ಹಾಯ್ ದೋಸ್ತರೇ, ನಮ್ ದೋಸ್ತ ಇಷ್ಟು ದಿವಸ ಕನ್ನಡ ಹಾಡ ಆಡ್ತಿದ್ದ, ಏನ್ ಇವತ್ತು ಹಿಂದಿ ಆಡ್ತಾನತ್ತ. ಆ ಸಿಕ್ಕ ಬಾ ನಾಯ.
ಹಾಯ್ ಸಿಕ್ಮಣ ಸಿಕ್ಮಣ ಸಿಕ್ಕ ಪಕೋಡ.
ನೋನ್ ಹೆಂಗ ಆಡ್ತೀವಲೇ, ಹಂಗಲ್ಲದು. ಮೇರೆ ಲಮುಹೆ ಲಮುಹಿ ಜಬಾಯೆ.
ಅದು ಬೇಗ ಕಸುವೆ.
ಹಂಗಲ್ಲ, ಮೇರೆ ಲಮುಹೆ ಲಮುಹಿ ಜಬಾಯೆ.
ಅದು ಬೇಗ ಕಸುಬಾಯಿ.
ಮೇರೆ ಬಿಜಿನಾಯೇ.
ನೇ ಬದಲದಲ್ಲ ಹೇ.
ಹಂಗ ಆಡ್ತೀವಲೆ ಹಾಡ. ಫುಲ್ ಫೀಲಿಂಗ್ ಆಗ್ಯದಿಲ್ಲ ನನಗ.
ಅಣ್ಣ
ಒಂದ್ ಹಾಡ ಆಡಿಸ್ತೀನಿ, ಹಾಡಾಡು. ಹೋಗಿ ಬಾರೆ ಪಾರಿವಾಳ,
ಹಾರ ಪೇಜಿರಿ ಪರಬಾಳ,
ನನ್ನ ಗೆಳತನಕ,
ನಮ್ಮ ಗಡಗ,
ನನ್ನ ಸುದ್ದಿ ಕೇಳಿ ನೀನು
ನಿನ್ನು ಗೆಳತಿ ಗಡಗನು
ಆದಿ ಕೊನೆ ತನಕ.
ನೋಡಿ ಕೊಟ್ಟದ.
ನಾ ಏನ್ ಹೋಗ್ಕೊಳತ್ತೀನಿ ದೋಸ್ತ? ಸಿಂದಗಿ ಬಾಡಿಗೆ ಬಸ್ ಹತ್ ಬರ್ದಲ್ಲ, ಬಾಡಿಗೆ ಬರ್ತಾನ ಬಸ್, ನಮ್ಮ ಮಾಯ ಕುಬಸಿತ್ತು.
ಏ ಬೋಸಡಿಕೆ, ಬಾಡಿಗೆ ಅಲ್ಲ, ಬ್ಯಾಡಿಗೆ ಅದು.
ಬ್ಯಾಡಿಗೆ ಏ ಕೇಳು, ಡ್ರೈವರ್ ಬರ್ತಾನ, ಬಾಡಿಗೆ ಅಂತ ಬರ್ದ.
ಹಾ.
ಈಗ ಯಾವ ಗೌರ್ಮೆಂಟ್ ಬಸ್ ಬಾಡಿಗೆ ಬರ್ತಾವ ನಮ್ಗ?
ಇಲ್ಲ, ಬಾಡಿಗೆ ಬಾಡಿಗೆ ನೋಡಿ.
ಬಾಡಿಗೆ ಅತ್ತೆ ಬರ್ದ. ಏ ಬಾಡಿಗೆ ಬರ್ತಾವ ನೋಡು ದೋಸ್ತ, ಬಾಡಿಗೆ ಬರ್ತಾವ ಕೇಳೋರಿಗೆ.
ಬರಲ್ಲ ಹೋಗಲೆ.
ಕೇಳಾರೆ ಬರೋ ಬಾ ಅವ್ರಿಗೆ ಒಂದ್ ಸ್ವಲ್ಪ.
ಏಯ್ ನಡಿ ನಡಿ.
ನಮ್ಮ ಮಾಯಿ ಕುಬಿಸಿತ್ತು, ಬಾಡಿಗೆ ಹೋಗ್ಬೇಕಂತ ಮಾಡಿದ ಈ ಬಸ್ನಾಗ. ಎಲ್ಲರೂ ಲಜರಿ ಕ್ರೂಸರ್ ತೊಂದ್ ಹೋದ್ರು, ನಾ ಬಸ್ಸೇ ತೊಂದ್ ಹೋಗ್ತಿದ್ದೆ, ಬಾಡಿಗೆ ಬರ್ತದ ಬರ್ದ್ರಲ್ಲಿ. ಬಾ ಹೋಗ್ ಬಾ, ನಮ್ಮ ಮಾಯಿ ಬಾಡಿಗೆ ಮುಗ್ಸಾರ ಬಾ. ಹಾಯ್ ದೋಸ್ತರೇ, ನಮ್ ದೋಸ್ತ ಒಂದ್ ತಿಂಡಿನ ಸಾಂಗ್ ಹೋಯ್ತು ನೋಡ್ರಿ. ದಯ್ಯ ದಯ್ಯ ದಯ್ಯಾರೇ
ನೆಯಲಾಗದಿದ್ದಾರೆ
ನೋಡ್ತಾಳು ಅಪ್ಪಾರೇ.
ನಲಿ ಹಪ್ಪರದ್ದಾರೆ ಡಿಜೆ
ಡಿಜೆ ಟುಟುನ್.
ಡಿಜೆ. ಅವನು ಎಲ್ಲಿ ರೊಕ್ಕ ಹಾಕ್ತಾನೋ ಲೇ ಅವನು. ನೀ ಯಾಕೆ ಡಿಜೆ ಅಲ್ಲಕ್ ಹೋಗಿ ಲೇ ಅವನಿಗೆ?
ಏನು ಕಡಿಯೋದಪ್ಪ.
ಯಪ್ಪೋ ಡಿಜೆ ಅಲ್ಲಿ ಆ ಮಗನ ನೀ ಅನಾಹುತ ಗೆಡಿದಲೇ ನಿನ್ನ ಅವನಿ ತಲೆ ಹಾಪೈತನು ನೋಡ್ರಪ್ಪೋ. ಎಲ್ಲಾರ ಹಾಕ ನಿಮ್ಗ, ಎಲ್ಲಾರ ಸಿಕ್ಕ ಮತ್ತೆ ಹೇಳ್ತೀರಿ.
ಹ್ಮ್ ನೋಡ್ರಿ.
ಹಿಡಿ ನೇಮೆ. ಹೇ
ಅಣ್ಣ, ಸೀಸನ್ ಬಂದ ನಾವು ಡೈಲಾಗ್ ಹೊಡಿತೀನಿ ಕೇಳು.
ಹಾ ಹೊಡಿಯೋ ಅಲ್ಲೇ.
ಹೊಡಿ ಹೊಡಿ.
ಚಳಿಗಾಲದ ಹಾಕತ್ತಾರ ಸ್ವೆಟ್ರ
ಹಾ.
ವಾವ್ ವಾವ್
ಅಣ್ಣ, ಚಳಿಗಾಲದ ಹಾಕತ್ತಾರ ಶೆಟ್ರ, ನಿಮ್ ಇಬ್ರಿಗೆ ಸೇರ್ಸಿ ಇಟ್ರ
ವಾವ್. ಹಾ ಏ ಏನು ಹೊಲೆ
ಬದನೆ ಗೂಟ
ವಾ, ಎಂತ ಗಂಟೆ ಬಿದ್ದಿರ್ಲಿ ನಮಗ ಅವನು. ಅವನು
ಮನುಷ್ಯರಂತ
ಏ ಇಡ್ತೆ, ನೀನೇ ಆಗಿ ದೊಡ್ಡ ಬದನಿ ಗೂಟ ನಡೆ.
ಬದನಿ ಗುಟ್ಟ ಇಡ್ತಾನತ್ ನೋಡು ಇವ.
ಬದನೆ ಗೂಟ ಇರ್ಲಿಕ್ಕಂದ್ರ ಬೆಂಡಿಕಾಯಿ ಗೂಟ ಹಿಡಿದ್ನತ್ತ.
<laughs>
ಎಲ್ಲ ನಿನಗ ಯಾರು ಗೊತ್ತು?
ಗೊತ್ತಿಲ್ಲಪ್ಪ, ಯಾರು ಹೇಳುವ?
ನಿಮ್ಮ ಅಪ್ಪ.
ಹಾ ನೋಡ, ನಮ್ಮ ಅಪ್ಪ ಅಲ್ಲತ್ತನ.
ಎಲ್ಲ ಇವ್ರ ಅಪ್ಪಲ
ಅವ ಅವ ಅಪ್ಪ ದಡಪ್ಪ.
ಆ ಅಬಾ ಬಾ ಬಾ, ಏನು?
ಅವಲ್ಲ ಅಪ್ಪನ ದೊಡ್ಡಪ್ಪ ನಿಮ್ ಇಬ್ರಿಗೆ.
ಉಂಡೆ ಬಂದಿಲ್ಲ.
ದೋಸ್ತ, ನಮ್ಮ ಹುಡುಗಿ ಬೆಟ್ಟ ಎಲ್ಲಕ್ ಬಾಲ್ ಹಾಕತ್ತಾಳ.
ಹಾಂ ಹ್ಞೂ
ಬೆಟ್ಟ ಎಲ್ಲಕ್ ಹೋದ್ರ ನಾಲ್ಕುನೂರು ರೂಪಾಯಿ ಖರ್ಚಾಗ್ತಾವ.
ಹೌದು ಮತ್ತೆ.
ಈ ಕಡೆ ಕೆಲ್ಸಕ್ಕೆ ಹೋದ್ರ ನಾಲ್ಕುನೂರು ರೂಪಾಯಿ ಬರ್ತಾವ.
ಹ್ಞೂ
ಯಾವ್ದು ಮಾಡಂದ್ರೆ?
ಒಂದು ಕೆಲಸ ಮಾಡಲಿ, ಇಬ್ರು ಕೂಡಿ ಕೆಲ್ಸಕ್ಕೆ ಹೋಗ್ಬಿಡ್ರಿ, ಆ ಕಡೆ ಎಂಟುನೂರು ಬರ್ತಾವ.
ಹ್ಮ್ ಆಕಿ ಕೆಲ್ಸಕ್ಕೆ ಬರ್ಬೇಕಲ್ಲ. ಏ
ಹ್ಞೂ ಕರ್ಕೊಂಡ್ ಹೋಗ್ ಮತ್ತೆ, ಎಲ್ಲಾರೇ ಬರ್ತಿರ್ತಾಳ, ನಾನು ಕೆಲ್ಸಕ್ಕೆ ಬರಲ್ಲ ಅನ್ನೋಕಿ.
ಆಕಿ ಮೇಕಪ್ ಮಾಡ್ಕೊಳಕ್ಕೆ ಒಂದ್ ತಾಸು ಮಾಡ್ತಾಳ ಅವನು ಅವನ.
ಹೋಗಿ ಅಂತಕಿ ಯಾಕೆ ಲವ್ ಮಾಡಕ್ ಹೋಗಿ ಮೇಕಪ್ ಮಾಡ್ಕೊಳಕಿ.
ನಾಲ್ಕುನೂರು ರೂಪಾಯಿ ಎಂಟ್ನೂರು ರೂಪಾಯಿ ಬರ್ತಾವ. ಹ್ಯಾಂಗ ಹೇಳ್ತಾನ ನೋಡ್ ಮಗ.
ಅಲ್ಲಲ್ಲೇ ನಿನ್ನ ಮೂತಿ ಹುಡುಗಿಯರು ಬಿದ್ದಾರ, ನನಗೆ ಡೌಟ್ ಅಲ್ಲಿ.
ಹೋತ್ನಿ ಇಬ್ರು ಕರ್.
ಏಯ್ ಬಿಡೆ, ಅವನು ಬಾಯಾಗ ನಾನು ಮತ್ತೆ ಒಯ್ದ ಕಡೆ ಹೋತನತ್ತ.
ನೀನು ಬಾ, ಹನ್ನೆರಡು ನೂರು ಬರ್ತಾವ.
ಏಯ್ ಹೋಗಲೇ, ನಾನು ಇಬ್ಬರು ನಡ್ಬಾರ್ಕ ನಾ ಸಹ ನನ್ನ ಮಕ್ಕಳೇ.
ನಾನು ಅಡಗೈತಿ ಐತ್ ನೀವು ಹೊಡಿತಿ.
ಏ ಫುಲ್ ಟ್ಯಾಲೆಂಟ್ ಇಲ್ಲ ನಮ್ಮ ಊರಾಗ ಯಾರಿಲ್ಲ ನಂಗೆ ಹೇಳು.
ಮನಿ ಅದ ಬಾಕ್ಲಿಲ್ಲ, ನೀರದ ಮೀನಿಲ್ಲ.
ಹಾಂ ನೀರು ಮೀನು ಮನಿ ಅದ ಬಾಕ್ಲಿಲ್ಲ, ನೀರದ ಮೀನಿಲ್ಲ. ಹ್ಞೂ
ಅಷ್ಟೇ ಯೋಚನೆ ಮಾಡ್ತಿಲ್ಲ. ನಾನ್ ಕ್ಲೀ ಕೊಡಂದಿ
ಹ್ಞೂ ಕೊಡುವ. ಏ ಏನು ರೇ ತೆಂಗಿನಕಾಯ?
ತೆಂಗಿನಕಾಯಿ ನೀ ಏನ್ ಮಾಡಿದಿ?
ನಾನು ತೆಂಗಿನಕಾಯಿನೇ ಮನೆ, ತೆಂಗಿನಕಾಯಿನೇ ಮನೆ.
ತೆಂಗಿನ ಮತ್ ನೋಡಿ ಬೇರೆ ಗಿರೆ ಮಾಡಾಗಿದೆ.
ಏ ಇಲ್ಲ ಇಲ್ಲಪ್ಪ, ತೆಂಗಿನಕಾಯಿ ತೆಂಗಿನಕಾಯಿನೇ.
ತೆಂಗಿನಕಾಯಿ ಮತ್ತೆ ಗುಂಡ್ಕೊಂಡ್ ಇದ್ದಿರ್ತೇವಪ್ಪ, ಅದನ್ನು ದ್ರಾಕ್ಷಿಗತ್ಲಿ.
ಎಲ್ಲಿ ಇದೆ ಹೋಗಿ ಮೊದಲು, ನನ್ನ ಟೆನ್ಷನ್ ಮಾಡ್ಬೇಡ. ತೆಂಗಿನಕಾಯಿ ಅಂತ್ರಿ.